Audio Jungle. Audio Jungle.
ಮೂವತ್ತೈದು ಎಸೆತಗಳಲ್ಲಿ ಐಪಿಎಲ್ನಲ್ಲಿ ಸೆಂಚುರಿ, ಅದು ಕೇವಲ 14ನೇ ವಯಸ್ಸಿನಲ್ಲಿ. ಅದ್ಭುತ ಹುಡುಗ ಈತ. ಅಬ್ಬಾ, ಅದೇನ್ ಧೈರ್ಯ, ಅದೇನು ವೈಭವ, ಅದೇನು ಆಟ! ಈತ ಬರೀ ಪೋರನಲ್ಲ, ಪ್ರಚಂಡ ಪೋರ. ಐಪಿಎಲ್ ಹುಟ್ಟಿದಾಗ ವೈಭವ್ ಸೂರ್ಯವಂಶಿ ಹುಟ್ಟಿಯೇ ಇರಲಿಲ್ಲ. ಐಪಿಎಲ್ ಶುರುವಾಗಿ ಮೂರು ವರ್ಷಗಳ ನಂತರ ಹುಟ್ಟಿದವನು ಇವತ್ತು ಇಡೀ ಕ್ರಿಕೆಟ್ ಜಗತ್ತೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ್ದಾನೆ. 14ನೇ ವಯಸ್ಸಿನಲ್ಲಿ ರಶೀದ್ ಖಾನ್, ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್, ಇಶಾಂತ್ ಶರ್ಮಾರಂತಹ ವರ್ಲ್ಡ್ ಕ್ಲಾಸ್ ಬೌಲರ್ಗಳ ಮುಂದೆ ಎದೆಯುಬ್ಬಿಸಿ ನಿಂತು ಶತಕ ಬಾರಿಸುವುದಂದ್ರೆ, ಅದು ಕೇವಲ ಮೂವತ್ತೈದು ಎಸೆತಗಳಲ್ಲಿ! ಇದು ನಂಬಲ ಸಾಧ್ಯ. ಇಶಾಂತ್ ಶರ್ಮರ ಒಂದೇ ಓವರ್ನಲ್ಲಿ ಮೂರು ಸಿಕ್ಸರ್ಸ್, ಇಪ್ಪತ್ತೆಂಟು ರನ್. ಹದಿನೆಂಟು ವರ್ಷಗಳ ಹಿಂದೆ ಆಸ್ಟ್ರೇಲಿಯಾದಲ್ಲಿ ರಿಕಿ ಪಾಂಟಿಂಗ್ನನ್ನ ಇಶಾಂತ್ ಶರ್ಮಾ ಬೆಚ್ಚಿ ಬೀಳಿಸಿದ್ರು. ಆಗ ಈ ಸೂರ್ಯವಂಶಿ ಹುಟ್ಟಿರಲಿಲ್ಲ. ಈಗ ಅದೇ ಇಶಾಂತ್ಗೆ ಈ ಹುಡುಗ ಆ ಪರಿ ಚಚ್ಚಿದ್ದಾನೆ ಅಂದ್ರೆ ಇವನು fearless. This kid is so special. Gujarat ವಿರುದ್ಧ ವೈಭವ ಸೂರ್ಯವಂಶಿ ಪವರ್ ಪ್ಲೇನಲ್ಲಿ ಬಾರಿಸಿದ್ದು ಆರು ಸಿಕ್ಸರ್ಗಳು. ನೆನಪಿರಲಿ, ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಇಡೀ ಟೂರ್ನಿಯಲ್ಲಿ ಪವರ್ ಪ್ಲೇನಲ್ಲಿ ಬಾರಿಸಿದ ಸಿಕ್ಸರ್ಗಳ ಸಂಖ್ಯೆ ಐದು. ಬೆನ್ನ ಹಿಂದೆ ಹನ್ನೆರಡು ಅಂತ ಬರೆಸಿಕೊಂಡಿದ್ದಾನೆ. ಅದು ವಿಶ್ವಕಪ್ ಹೀರೋ ಯುವರಾಜ್ ಸಿಂಗ್ ಅವರ ಬಳಸ್ತಾ ಇದ್ದ ಜೆರ್ಸಿ ನಂಬರ್ ಆಗಿದೆ.